Hey guys, welcome back to my channel Muttu Kavya vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿ ಸಸ್ತಾಗಿದ್ದೀರಾ ಅಂತ ಬಯಸ್ತೀನಿ ಫ್ರೆಂಡ್ಸ್. ನೋಡ್ರಿ, ಈಗ ನಾನು ನವಲಗುಂದಕ್ಕೆ ಹೋಗಿದ್ದೆ. ಎದಕ್ಕೆ ಹೋಗಿದ್ನಪ್ಪ ಅಂದ್ರೆ ಒಂದು 5 ನಿಮಿಷ ತಡ್ರಿ, ತೋರಿಸ್ತೀನಂತ. ಈಗ ನೋಡ್ರಿ, ಇಲ್ಲಿ ಅಡ್ಗೆ ಮಾಡಾಕತ್ತೀನಿ ನಾನು. ಕುತ್ಕೊಂಡ ಅಡ್ಗೆ ಮಾಡೋಗ್ಬಿಡ್ದ ಅಂದ್ರೆ ಹಣೆ ಬರ್ಗಣೆ ಚತಕತ್ರಿ. ಇನ್ನು ನೋಡ್ರಿ, ಉಳ್ಳಾಗಡ್ಡಿ ಹೆಚ್ಚಿನಿ. ನಮ್ಮ ಟಕ್ಳು ನೋಡ್ರಿ, ಇಲ್ಲೇ ಟಕ್ಳು ಆಗ್ಬಿಟ್ಟಾನ. ಫುಲ್ ಫುಲ್ ಎಲ್ಲ ಟನಕ್ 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 ನಂಗೆ ನುನು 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 ಅನ್ನೋದತ್ತಿಲ್ಲಿ. ಅದಕ್ಕೆ ರೀ ಬರ್ರಿ, ಇಲ್ಲಿ ತೋರಿಸ್ತೇನಂತ ನಾನು ನಿಮ್ಗೆ ನನ್ನ ಒಂದು ಸಾಡಿಯ ಒಂದು ಬ್ಲೌಸ್ ಹೆಂಗೆ ಹೊಲ್ದಾರಂತೇಳಿ. ಅದು ಏನಂದ್ರಿ, ಅದು ಬ್ಲೌಸ್ ಸ್ವಲ್ಪ ಉಲ್ಟಾ, ಸ್ವಲ್ಪ ಇದು ಡಿಸೈನ್ ಉಲ್ಟಾ ಆಗ್ಬಿಟ್ಟೈತೆ ಅದು. ನಾ ಹೇಳಿದ್ದ ಬೇರೆ, ಅವ್ರು ಹೇಳಿದ್ದ ಬೇರೆ ಹೊಲದ್ ಬಿಟ್ಟಾರ ಅವರು. ಆದರೂ ಪರವಾಗಿಲ್ಲ ರೀ, ಎಲ್ಲ ಫುಲ್ ಚಲೋ ಆಗೈತಿ. ಬರ್ರಿ, ಈಗ ತೋರಿಸ್ತೇನೆ ಅಂತ ನಾನು ನಿಮ್ಗೆ. ನೋಡ್ರಿ, ಇಲ್ಲೇ ಫುಲ್ ಅಂದ್ರೆ ಫುಲ್ ಇದನ್ನ ಮಾಡಿ ಹೊಲದ್ ಬಿಟ್ಟಾರ ಅವರು. ಆದರೂ ಬ್ಲೌಸ್ ಸೂಪರ್ ಆಗೈತಿ, ಮೈಯಾಗನು ತಕ್ಕಳತಿ ಹೊಲ್ದಾರ. ಹಿಂದಿಂದ ಇದು ಅಷ್ಟ ನೋಡ್ರಿ ಈಗ. ಅಂದ್ರೆ ಇದು ಒಳಗೆ ಹಿಂಗೆ ಒಳಗೆ ಆಗಂಗೆ ಮಾಡಂತ ಹೇಳಿದ್ದೆ ನಾನು. ಬಟ್ ಅವ್ರು ಹೊರಗೆ ಮಾಡಿ ಹೊಲದ್ ಬಿಟ್ಟಾರ ನೋಡ್ರಿ. ಇಲ್ಲಿ ಫುಲ್ ಅಂದ್ರೆ ಫುಲ್ ಚಲೋ ಇದು ಚಲೋ ಆಗೈತ್ರಿ, ಹಾಗೇನಿಲ್ಲ. ಬಟ್ ಆದ್ರೆ ನನಗೆ ಒಂಥರ ಏನೋ ಬ್ಯಾರೆ ಡಿಸೈನ್ ಆಗೈತಲ್ರಿ, ಅದಕ್ಕೆ ಒಂಥರ ಆಗಾಕತ್ತೈತಿ. ಒಂದು ಮೈಂಡ್ ಒಳಗೆ ಒಂದು ಡಿಸೈನ್ ಫಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರ್ತೇವಲ್ರಿ, ಅದು ಹಿಂಗೆ ಹೊಲೆ ಅಂತಲೇ ಹಿಂಗೆ ಆಗ್ಬಿಡ್ತೈತ್ರಿ ಅದು. ಆದರೂ ಮಸ್ತ್ ಆಗೈತ್ರಿ ಜಂಪರ್, ಅಡ್ಡಿ ಇಲ್ಲ. ನಿಮ್ಗೆ ಏನರ ಹೆಂಗೆ ಇದನ್ನು ಮಾಡೋದಿದ್ರೆ ನವಲಗುಂದದಾಗ ಸಮೃದ್ಧಿ ಟೇಲರ್ಸ್ ಅಂತೇಳಿ ಒಬ್ರು ಅಕ್ಕ ಅದಾರ, ಅವರು ಮಸ್ತ್ ಹೊಲಿತಾರ್ರಿ. ನೋಡ್ರಿ, ಇದು ಸಾಡಿ ಇದು ನೋಡಿರಿ ಅಲ್ರಿ, ನೋಡೇ ಬಿಟ್ಟಿರ ಅನ್ನಿಸ್ತೈತಿ ನೀವು. ಯಾಕಂದ್ರೆ ಇದು ಯಾವಾಗಿಂದ ಅಂದ್ರೆ ಇದ್ರಾಗ ಲಕ್ಷ್ಮೀ ಗುಡ್ಸಿದ್ನಲ್ರಿ, ಅದ ಸಾಡಿ ರೀ ಇದು.
ಭಾಳ ಮಸ್ತ್ ಆಗೈತಿ ಸಾಡಿ ಅಂತೂ. ಸಾಡಿ ಆತು, ಬ್ಲೌಸಿಂಗ್ ಆತು, ಮಸ್ತ್ ಕುಂತೈತಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇನ್ನೂ ಕಂಟಿನ್ಯೂ ಮಾಡತ್ತೀನಿ. ಹಂಗೆ ಇನ್ನೊಂದು ವಿಷಯ ಏನಂದ್ರೆ, ಇದ್ರಾಗ ಫೋನ್ಯಾಗ ಆರ್ಡ್ರ್ ಮಾಡಿತ್ತು. ಏನಪ್ಪ ಅಂದ್ರೆ ಅದು ಕಿವ್ಯಾಗ ಏನು ಹಾಕತ್ತಾರಲ್ರಿಪ್ಪ, ಅವು ಏನವು, ಮೈಕ್ರೋಫೋನ್ನ ಏನೋ ಅಂತಾರಲ್ರಿ, ಅವನ್ನ ಇದನ್ನು ಮಾಡಿತ್ತು. ಅದ್ರ ಸಲುವಾಗಿ ಅವನ್ನ ತೋರಿಸ್ತೇನಂತ ನೋಡಿರಿ, ನೋಡ್ಕೊಂಬರ್ರಿ. ಸಾರಿ ಫ್ರೆಂಡ್ಸ್, ಅದು ಬರಾಕತ್ತಿಲ್ಲ, ಯಾಕಂದ್ರೆ ಅದು ಏನೋ ಮರ್ತೋದ್ ನೋಡ್ರಿ. ಅದೇನೋ ಒಂಥರ ಇದನ್ನ ತೋರ್ಸಾಕತ್ತೈತೆ, ಅದು ಬರಾಕತ್ತಿಲ್ಲ. ಓಕೆ, ಹೊಡೆದ್ರು ಬರಾಕತ್ತಿಲ್ಲ, ಯಾಕಂತ ಗೊತ್ತಿಲ್ಲ. ಬಟ್ ಅದನ್ನು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೇನಂತ, ಹೆಂಗೈತಿ ಹೆಂಗಿಲ್ಲ ಅಂತೇಳಿ. ಆಮೇಲೆ ಫೋಟೋರ ನಾನು ಲಾಸ್ಟಿಗೆ ಹಾಕ್ತೇನಂತ ಫ್ರೆಂಡ್ಸ್. ಓಕೆ, ಇಷ್ಟೆಲ್ಲ ಐತ್ರಿ ಇವತ್ತು. ಇವತ್ತಿನ ದಿನ ಅಂತೂ ಭಾಳ ಫುಲ್ ಇದಾಗ್ಬಿಟ್ಟಿತ್ತು. ಅಲ್ಲಿಗೆ ಹೋಗಿ ಎಲ್ಲ ಅಡ್ಡಾಡ್ಕೊಂಡು ಇದನ್ನು ಅಡ್ಡಾಡ್ಕೊಂಡು ಅಂದ್ರೆ ಅಡ್ಡಾಡ್ಕೊಂಡಲ್ರಿ, ಕುಂತ್ಕೊಂಡು ಹೊಲಸ್ಕೊಂಡು ಬರೋಹುಡ್ದ ಅಂದ್ರೆ ಭಾಳ ಲೇಟ್ ಆಗ್ಬಿಡ್ತು ನನಗೆ ಬರೋಹುಡ್ದ. ಅದ್ರ ಸಲುವಾಗಿ ಬಂದ ಕೂಡಲೇ ವಿಡಿಯೋ ಜಾಸ್ತಿ ಆವಾಗಲೇ ಮಾಡೋಕ್ಕಾಗಲಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಾ, ಈ ವಿಡಿಯೋ ಸ್ವಲ್ಪ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಬರ್ತೈತಿ. ಯಾಕಂದ್ರೆ ಗೊತ್ತಲ್ರಿ, ಇನ್ನೂ ಗಿರ್ನಿಗೆ ಹೋಗ್ಬೇಕಂದ್ರೆ ಆಗೋದಿಲ್ಲ. ಈಗ ಮುಂಜಾನೆ ಆಗ ಹೋಗೋದಾಕತಿ, ಅಡ್ಗೆ ಮಾಡ್ಕೋಬೇಕು, ಒಂದಿಟ್ಟು ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಮಲ್ಕೊಂಡು ಅಷ್ಟೇ ರೀ ಈಗ. ಯಾಕಂದ್ರೆ ಈಗ ಅಷ್ಟೊತ್ತಾಗಲಿ ಈಗ ಅಡ್ಗೆ ಮಾಡ್ಕೊಂಡು ಎಲ್ಲ ಇದನ್ನು ಮಾಡ್ಕೊಂಡು ಊಟ ಮಾಡಿ ಮಲ್ಕೊಳ್ಬಾರ್ದಂದ್ರೆ ಮತ್ತು ಭಾಳ ಅಂದ್ರೆ ಭಾಳ ಲೇಟ್ ಆಗ್ತೈತೆ ರೀ. ಅದ್ರ ಸಲುವಾಗಿ ಹೇಳಾಕತ್ತೀನಿ ನಾನು. ಹಂಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ, ಮತ್ತೆ ನಾಳೆ ಒಂದು ಹೇರ್ ಸ್ಟೈಲ್ ವಿಡಿಯೋ, ಒಳ್ಳೆ ಹೇರ್ ಸ್ಟೈಲ್ ವಿಡಿಯೋ ನಾಳೆ ಬರ್ತೈತ್ರಿ ಅಂತ ಹೇಳ್ತಾ. ಓಪ, ಏನು ಶೋನ? ಏನು? ಏನು? ಏನು ಹಂಗೆ ಮಾಡ್ರಿ? ಏನಾದ ಹಂಗೆ ಮಾಡ್ರ? ನೀ ಏನು ಹೇಳ್ತೆ ನಂಗೆ ಗೊತ್ತಾಗತ್ತಿಲ್ಲ, ಹೋಗತ್ತ. ಅವ ಬರೀ ಮಾಡ್ಬಿಡ್ತಾನ್ರಿ ಅವ. ಅದು ಏನು
ಜೈ ಶ್ರೀರಾಮ್.
ಅದ್ರ ಸಲುವಾಗಿ ಏನು ಹೇಳ್ತಿ ಆಮೇಲೆ ಹೇಳ್ಕೊಳಂತೆ ಅಂತ ಸುಮ್ಮನೆ ಆಗ್ಬಿಟ್ಟೆ. ಅವಂಗಂತೂ ಇವತ್ತು ಕೂದಲ ಇಲ್ಲಿ ಮಠ ಬಂದಿದ್ದು ರೀ. ಅದ್ರ ಸಲುವಾಗಿ ಅವಂಗ ಫುಲ್ ಕಟ್ಟಿಂಗ್ ಎಲ್ಲ ಮಾಡಿಸಿ, ಎಲ್ಲ ಇದನ್ನು ಮಾಡಿ, ಅವನ ಶಿಸ್ತ ಜಳಕ ಮಾಡಿಸಿ, ಸ್ಕೂಲಿಗೆ ಕರ್ಕೊಂಡು ಕಳಿಸಿ, ಕರ್ಕೊಂಬಂದು ಹೋಗಿ ಬರೋದಂದ್ರೆ ಟೈಮ್ ಆಗ್ಬಿಡುತ್ತೆ ರೀ. ಅದ್ರ ಸಲುವಾಗಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮ್ಗೆ ಇಷ್ಟ, ಏನದು, thank you ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೇನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಬಾಯ್.